ಸ್ವಲ್ಪ ನಿದ್ದೆ ಮಾಡಿದ್ದಾಗ ಒಂಚೂರು ಬ್ರೈನ್ ಅಲ್ಲಾಡ್ದಂಗೆ ಆಗುತ್ತೆ. ಉಗ್ರಂ ಮಂಜು ಅವ್ರ ಕಡೆಯಿಂದನೂ it very positive friendship. ಅವ್ರಿಗೆ ನನ್ನ ಮೇಲಿರುವಂಥ ಅಭಿಪ್ರಾಯ ಬದಲಾಗೋದಿಲ್ಲ. ವೆರಿ ಕೇರಿಂಗ್ ಪರ್ಸನ್, ತುಂಬ ಒಳ್ಳೆ ವ್ಯಕ್ತಿ. ನಂಗೆ ಒಳಗಡೆ ಏನೂ ಗೊತ್ತಾಗಿಲ್ಲ ಲಿಟ್ರಲಿ. ಕ್ಲಾರಿಫಿಕೇಶನ್ ಕೊಡ್ಬೋದಷ್ಟೇ, ಹಾಗೇನೂ ಇಲ್ಲ, it is a very pure friendship ಅಂತ ಹೇಳಿ.
ಬಿಗ್ ಬಾಸ್ ಬೆಳಿಗ್ಗೆ ಎದ್ದಿದ ತಕ್ಷಣ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇರುತ್ತೆ, ಟಾಸ್ಕ್ ಏನಿರುತ್ತೆ, ಅದ್ರ ಬಗ್ಗೆ ಎಲ್ಲ ಮೂಡು ಅಂದರೆ ಮೈಂಡ್ ಸೆಟ್ ಅದು ಕೊಡ್ತಾ ಇರುತ್ತೆ. ಇವಾಗ ಹೇಗಿದೆ?
<laughs> ಈಗ ಬ್ರೈನ್ ತುಂಬ ಆ್ಯಕ್ಟಿವ್ ಆಗಿದೆ. ನಾವು ಗ್ಯಾಜೆಟ್ಸಿಂದ ಅಥವಾ ಬೇರೆ ಎಲ್ಲ ವಿಷಯಗಳಿಂದ ದೂರ ಇದ್ದಿದ್ರಿಂದ ಬ್ರೈನ್ ಆ್ಯಕ್ಚುಲಿ 1% ಆ್ಯಕ್ಟಿವ್ ಆಗಿಬಿಟ್ಟಿದೆ ಅನ್ಸುತ್ತೆ. ತುಂಬ ಸೆನ್ಸಿಟಿವ್ ಆಗಿದೆ. ಆನ್ that note ಒಳ್ಳೇದೇ ಆಗಿದೆ. ತುಂಬ ಬೇಗ ರಿಯಾಕ್ಟ್ ಮಾಡ್ತಿರ್ತೀನಿ, ತುಂಬ ಫಾಸ್ಟಾಗಿ ಯೋಚನೆ ಮಾಡ್ತೀನಿ, ಒಳ್ಳೇದೇ ಆಗಿದೆ. ಸೆನ್ಸಿಟಿವ್ ಅನ್ನೋ ವಿಚಾರಕ್ಕೆ ಬಂದಾಗ ಅದು ಮತ್ತೆ ಈ ವರ್ಲ್ಡಿಗೆ ಬಂದಮೇಲೆ ನಾವು ಒಂದು ಸ್ವಲ್ಪ ನಾರ್ಮಲ್ ಆಗ್ಬಿಡ್ತೀವಿ.
ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತಾ?
ಚೂರು ನನಗೆ ತುಂಬ ಏನು ಕಷ್ಟ ಆಗಲಿಲ್ಲ. ಸ್ವಲ್ಪ ನಿದ್ದೆ ಮಾಡಿದ್ದಾಗ ಒಂಚೂರು ಬ್ರೈನ್ ಅಲ್ಲಾಡ್ದಂಗೆ ಆಗುತ್ತೆ. Because 111 ದಿವಸ ಆ ಮನೇಲಿ ಎದ್ದೇಳ್ತಿದ್ದೆ ನಾನು. ಇಲ್ಲಿ ಎದ್ದಿದ ತಕ್ಷಣ ಅನ್ಸುತ್ತೆ ಅದು ಆ ಮೂಮೆಂಟ್ ಅಷ್ಟೇ, ಜಸ್ಟ್ ಒಂದು 10-15 ಸೆಕೆಂಡ್ಸ್ ಅಷ್ಟೇ, then I become normal.
ಎಲ್ಲಿದ್ದೀನಿ ನಾನು? ಈಗ ನೀವು ಹೇಳ್ದಂಗೆ ಬಿಗ್ ಬಾಸ್ ಅಂದರೆ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಗೌತಮಿ ಅಂತ ನೋಡಿದಾಗ ಪಾಸಿಟಿವ್ ಕಾಣಿಸ್ಕೊಂಡಿದೆ, ಹಾಗೆ ಉಗ್ರಂ ಮಂಜು ಅವ್ರ ಜೊತೆ ನೆಗೆಟಿವ್ ಆಗಿ ಹೆಚ್ಚಾಗಿ ಕಾಣಿಸ್ಕೊಂಡಿದ್ದೀರಾ. ಇದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ?
ಅಲ್ಲಿ ಒಳಗಡೆ ನನಗೆ ಅದು ಯಾವುದು ಫೀಲ್ ಆಗ್ತಾ ಇರಲಿಲ್ಲ. I was very positive. Ugramm Manju ಅವ್ರ ಕಡೆಯಿಂದನೂ it very positive friendship, very caring person, ತುಂಬ ಒಳ್ಳೆ ವ್ಯಕ್ತಿ. ನಂಗೆ ಒಳಗಡೆ ಏನೂ ಗೊತ್ತಾಗಿಲ್ಲ ಲಿಟ್ರಲಿ. ಹೊರಗಡೆ ಬಂದಮೇಲೆ it is perception. So ಈ ಪರ್ಸೆಪ್ಷನ್ಗೆ ನನಗೆ ಅವ್ರ ಮೇಲಿರುವಂಥ ಅಭಿಪ್ರಾಯಗಳು ಬದಲಾಗಲ್ಲ, ಅಥವಾ it is the same vice versa. Is also matured enough. ಅವ್ರಿಗೆ ನನ್ನ ಮೇಲಿರುವಂಥ ಅಭಿಪ್ರಾಯ ಬದಲಾಗೋದಿಲ್ಲ. ಇಲ್ಲಿಯ ಪರ್ಸೆಪ್ಷನು ಆ್ಯಂಡ್ ಇಲ್ಲಿ ನೋಡಿ ಕಮೆಂಟ್ ಮಾಡಿದವರೆಲ್ಲ 1.5 ಅವರ್ ಎಪಿಸೋಡ್ ನೋಡಿ ಮಾಡಿರ್ತಾರೆ, ಎಲ್ಲೋ ದೂರ ಕೂತು ಮಾಡಿರ್ತಾರೆ, ಅದು ಗೊತ್ತಿಲ್ದಿರ ಮಾಡ್ತಿರ್ತಾರೆ, ಹಾಗೆ ಕಾಣಿಸಿರುತ್ತೆ. ಅದಕ್ಕೆ ಇವತ್ತು ಕ್ಲಾರಿಫಿಕೇಶನ್ ಕೊಡ್ಬೋದಷ್ಟೇ, ಹಾಗೇನೂ ಇಲ್ಲ, it is a very pure friendship ಅಂತ ಹೇಳಿ ಕ್ಲಾರಿಫಿಕೇಶನ್ಸ್ ಕೊಡಬಹುದು ಅಷ್ಟೇ ಹೊರತು I cannot do anything on that.
brief ಆಗೇನು?
ಏನು ಅಂದರೆ ಗೊತ್ತಿಲ್ಲ, 24x7 ನಾನು ಜೊತೆಗಿರ್ತಿದ್ದೆ. ಒಂದೊಳ್ಳೆ ವ್ಯಕ್ತಿ ಅವರು, ಅಥವಾ ಅವ್ರಿಗೆ ಅದೇ, ಅವ್ರಿಗೆ ಅವ್ರ ಕಡೆಯಿಂದ ನನ್ನ ಮೇಲೂ ಅದೇ ಅಭಿಪ್ರಾಯ ಇದೆ. ಇದು ಫ್ರೆಂಡ್ಶಿಪ್ ಆಗಿದೆ ಹೊರತು ಅದಕ್ಕೂ ಮುಂದೆ ಅದರ ಅಕ್ಕಪಕ್ಕ ಏನೂ ಇಲ್ಲ. I can just clarify, that's all.
Gautam Manju ಅವ್ರ ಜೊತೆ ಪ್ಯೂರ್ ಫ್ರೆಂಡ್ಶಿಪ್ ಇತ್ತು, ಬೇರೆ ಏನು ಟ್ರೋಲ್ಗಳು ಮಾಡಿದ್ರು ತಲೆ ಕೆಡ್ಸ್ಕೊಳ್ಳಲ್ಲ ನಾನು.
<laughs>
ಈಗ Gowthami Jhadav ಅವ್ರಿಗೆ ಪಾಸಿಟಿವ್ ನೇಚರೇ ಬಿಗ್ ಬಾಸ್ ಅಲ್ಲಿ ನೆಗೆಟಿವ್ ಆಯ್ತಾ?
ಇಲ್ಲ, ನನಗೆ ತುಂಬ ಪ್ಲಸ್ ಆಯಿತು. 16 ವೀಕ್ಸ್ ನಾನು ಅಲ್ಲಿ ಸಸ್ಟೈನ್ ಆಗೋದಕ್ಕೆ ನನಗೆ ಹೆಲ್ಪ್ ಮಾಡಿದ್ದೆ ಪಾಸಿಟಿವ್ ಇದು. ಆ್ಯಂಡ್ ಇವತ್ತಿಗೂ ನನ್ನನ್ನು ಯಾರೇ ಗುರುತಿಸಿದ್ರು ನನ್ನ ವ್ಯಕ್ತಿತ್ವಕ್ಕೆ ಗುರುತಿಸ್ತಿದ್ದಾರೆ. ಯಾರೇ ಇಷ್ಟಪಟ್ಟರು, ಒಂದು 10ರಲ್ಲಿ 8 ಜನ ಇಷ್ಟಪಡ್ತಿದ್ದಾರೆ ಅಂದರು ಅದು ವ್ಯಕ್ತಿತ್ವಕ್ಕೆ ಇಷ್ಟಪಡ್ತಿರೋದು. ಸೊ ಆ ವ್ಯಕ್ತಿತ್ವಕ್ಕೆ ಇಷ್ಟಪಡ್ತಾ ಇದ್ದಾರೆ ಅನ್ನೋದಾದರೆ ಆ ಪಾಸಿಟಿವ್ ಅನ್ನೋ ವಿಷಯ ಇದ್ದಿದ್ದಕ್ಕೆ ಮಾತ್ರ ಅಕ್ಸೆಪ್ಟ್ ಮಾಡಿದ್ದಾರೆ ನನ್ನನ್ನು. ನಾನು ಆಟನ ಅಂದರೆ Other way round ಆಡ್ತಿರೋರೆಲ್ಲರೂ ತಪ್ಪು ಅಂತ ಹೇಳೋದಿಲ್ಲ. I might not choose that way ಅಷ್ಟೆ. ಅವ್ರು ಆಡ್ತಿದ್ದಾರೆ, ಆಟ ಅಂತ ತಿಳ್ಕೊಂಡು ಅವ್ರು ಆಡ್ತಿದ್ದಾರೆ. ನನಗೆ ಆ ರೀತಿ ಆಡಕ್ಕೆ ಬರೋದಿಲ್ಲ ಅಥವಾ ಇಷ್ಟ ಇಲ್ಲ. ಆಡಬೇಕು ಅಂದರೆ ಯಾರು ಬೇಕಂದ್ರೂ ಆಡ್ಬಹುದೇನೋ, ನನಗೆ ಇಷ್ಟ ಇಲ್ಲ. ನಾನು ನನ್ನ ವ್ಯಕ್ತಿತ್ವ ಇಟ್ಕೊಂಡೇ ಆಡೋದು. ಅಲ್ಲಿ 100 ಅಲ್ಲ 200 ದಿವಸ ಬಿಟ್ಟಿದ್ರು ನಾನು ಹೀಗೇ ಇರ್ತಾ ಇದ್ದೆ. ನಾನು ಒಂದು 6 ತಿಂಗಳು ಆ ಮನೇಲಿ ಲಾಕ್ ಮಾಡಿದ್ರು ಹಾಗೆ ಇರ್ತೀನಿ ಅನ್ಸುತ್ತೆ.
ಈಗ ಫಿನಾಲೆಗೆ ಕೈಗೆಟುಕುವ ದೂರದಲ್ಲಿದ್ರಿ ನೀವು. ಸಡನ್ ಆಗಿ ಗೌತಮಿ ಅವರು ಹೊರಗೆ ಬನ್ನಿ, ಎಲಿಮಿನೇಟ್ ಆಗಿದ್ದೀರಾ ಅಂತ ಕೇಳಿಸ್ಕೊಂಡಾಗ ಎಷ್ಟು ಶಾಕ್ ಅನ್ನಿಸ್ತು?
ಏನೂ ಇಲ್ಲ ನಂಗೇನು ಅಂದರೆ ನಾನು ಆ ಸೆಕೆಂಡಿಗೆ ಒಂಚೂರು ಕಣ್ಣಲ್ಲಿ ನೀರು ಬಂತು. Because ನಾನು ಮನೇನ ಮಿಸ್ ಮಾಡ್ಬೋದು, ಯಾರಿಗೂ ಬಾಯ್ ಹೇಳ್ತಿರ್ಲಿಲ್ಲ, ಪಟ್ಟ ಬರಬೇಕು ಅಂತ. ಆಗ ಮೇ ಬಿ ಒಂದು 30 ಸೆಕೆಂಡ್ಸ್
ಅಂದ್ರೆ ಟ್ರೋಫಿಗೆ ಎಲ್ಲರಿಗೂ ಆಸೆ ಇರುತ್ತೆ. ಲಾಸ್ಟ್ ಮೂಮೆಂಟ್ವರೆಗೂ ಬಂದಿರೋ ಜಸ್ಟ್ ಒನ್ ವೀಕ್ ಅಷ್ಟೇ ಗ್ಯಾಪ್ ಇರೋದು. ಅಟ್ಲೀಸ್ಟ್ ಒಂದು ಇನ್ನೊಂದು ವಾರ ತಳ್ಬಿಟ್ಟಿದ್ರೆ ನಂದು ಇನ್ನ ಆ ಬಿಗ್ ಬಾಸ್ ಮನೆ ಕಂಪ್ಲೀಟ್ ಆಗಿರೋದು.
ಆ ವಿಚಾರವಾಗಿ ಈಗ ಮಾತಾಡ್ಬೇಕಂದ್ರೆ ಅಥವಾ ಎಪಿಸೋಡ್ ನೋಡ್ಬೇಕಂದ್ರೆ ಅನ್ಸುತ್ತೆ. ಬಟ್ ಹೊರಗೆ ಬಂದಾಗ ನಂಗೇನು ಅನ್ಸಿರ್ಲಿಲ್ಲ. ನಾನು ನನ್ನ ಪ್ರತಿಯೊಂದು ಡೆಸಿಷನ್ ಅಮ್ಮನಿಗೆ ಬಿಡ್ತೀನಿ, ದೇವ್ರಿಗೆ, ವನದುರ್ಗ ಅಮ್ಮಂಗೆ. ಸೊ I think ಅವ್ರು ಡಿಸೈಡ್ ಮಾಡಾದ್ಮೇಲೆ ಅದನ್ನ ನಾನು ಪ್ರಶ್ನೆ ಮಾಡೋದು ತಪ್ಪಾಗುತ್ತೆ, ಬೇಜಾರಾಗುತ್ತೆ. ಹ್ಯೂಮನ್ ಟೆಂಡೆನ್ಸಿ. ಅಮ್ಮಂಗೆ ಹೇಳ್ತೀನಿ, ಅಮ್ಮ ಬೇಜಾರಾಯಿತು ಅಂತ, that's all. ಅದು ಬಿಟ್ಟರೆ ಪ್ರಶ್ನೆ ಮಾಡಬೇಕು ಅಂತ ಅನ್ಸಿಲ್ಲ. ನನ್ನನ್ನು ಅಲ್ಲಿವರೆಗೂ ಉಳಿಸಿದ್ರಲ್ಲ, ಈ ಒಂದು ಹೆಜ್ಜೆ ಬಗ್ಗೆ ನಾನು ಬೇಜಾರು ಮಾಡ್ಕೊಳ್ಳೋದಕ್ಕಿಂತ 16 ಹೆಜ್ಜೆ ಮುಂದೆ ಇಟ್ಟಿದ್ದೀನಿ ನಾನು. ಡೇ 1ಇಂದ, ಮೊದಲನೇ ವಾರದಿಂದ it is 16th step. ಅಲ್ಲಿವರೆಗೂ ಕರ್ಕೊಂಡು ಹೋಗಿ ಹೋಗಿ ಒಂದೇ ಒಂದು ಹೆಜ್ಜೆಗೆ ಅವ್ರನ್ನ ಬ್ಲೇಮ್ ಮಾಡೋದು ತಪ್ಪಾಗುತ್ತೆ. That's okay. ಆ ಹೆಜ್ಜೆ ಇನ್ನೆಲ್ಲೋ ಇಡ್ತೀನಿ ಅನ್ಸುತ್ತೆ. ಅದು ಒಂದೇ ಆಗಿರಲ್ಲ, 200 ಹೆಜ್ಜೆ ಆಗಿರ್ಬೋದು ಮುಂದೆ. So for that I am happy.